ಯವ್ವ, ನಾಷ್ಟಾ ಏನ್ ಮಾಡಿ ಬೇ? ಹೊಟ್ಟೆ ಬಾಳ ಹಸ ಕುಂತೈತ್ ನನಗ. ಎಷ್ಟೊತ್ತಾತ ಬೇ? ಹತ್ತು ಗಂಟೆಗಾಗ ಬಂತ, ಇನ್ನೂ ನನಗ್ ನೀ ನಾಷ್ಟಕ್ ಕರ್ದೇ ಇಲ್ಲಲ್ಲ. ಅಯ್ಯ, ನೀನ ಎಲ್ಲ ಆಡಕ್ ಹೋಗಿದ್ದಲ್ಲ, ಅದಕ್ಕೆ ನೀ ಬರ್ತಿ ಬರ್ತಿ ಅಂತಂದ್ ಕಾದ್ ಕಾದ್ ಸಾಕಾತು. ಇಲ್ಲೇ ಹೊರಗೆ ಬಂದ್ ನಿಂತ್ ನೋಡ, ನೀ ಬರ್ತೀಯನ ಅಂತಂದ. ಎಲ್ಲಿ ಹೋಗಿದ್ದಿಲ್ಲ ನೀನು? ಯವ್ವ, ಅಲ್ಲೇ ಹುಂಚಿ ಗಿಡದಾಗ ಹುಂಚಿಕಾಯಿ ಬಿಟ್ಟಿದ್ವಂತ. ನನಗ ಹುಂಚಿಕಾಯಿ ಅದು ಜಜ್ಜಿ ಉಪ್ಪು ಖಾರ ಎಲ್ಲ ಹಾಕೊಂಡ್ ಜಜ್ಜಿ ತಿಂತಾರಲ್ಲ, ಒಣ ಹುಂಚಿಕಾಯಿ ಬಿಟ್ಟಿದ್ವಂತ ಗಿಡದಾಗ. ಹರ್ಕೊಂಬರಕ್ ಹೋಗಿದ್ನಿ ಬೇ, ತಗೊಂಡ್ ಬಂದೀನಿ, ಒಳಗಿಟ್ಟೇನ್ ನೋಡಲ್ಲೇ ಅಡಿಗೆ ಮನ್ಯಾಗ. ಆಮೇಲೆ ನನಗ್ ಕುಟ್ಟಿ ಕೊಡ ಆದಿ ಸ್ವಲ್ಪ. ಹ್ಮ್, ಭಾರಿ ನೋಡ್ ನೀನು. ಆ ಬಸರ್ಯಾಗತೆ ಬೈಕ್ ಇತ್ತವ ನಿನಗ? ಹಾ, ಹೌದ್ಲ ಮಂಜ, ಎಷ್ಟೊತ್ತಾತು? ಹತ್ತು ಗಂಟೆ ಆತು. ಇಲ್ಲ ಒಂಬತ್ತುವರೆಗೆ ಅವ್ರು ನಿನ್ ಗೆಳೆಯರು ಬರ್ತಿದ್ರು ಕರಿಯಾಕ ನಿನಗ. ಬಂದ್ ಕರೆದ್ ಹೋದ್ರ ಅವ್ರು. ಯಾಕ ನೀನು ಅಲ್ಲಿ ಹೋಗಿದ್ದಿ, ಮತ್ತೆ ಎಲ್ಲೇ ಹೋಗ್ಯಾನಪ್ಪ ಅವ ಗೊತ್ತಿಲ್ಲ ಅಂತ ಹೇಳಿದ್ನಿ. ಯಾಕ ಸಾಲಿಗೆ ಹೋಗುದಿಲ್ಲ ಅಂದ ಇವತ್ತ? ಯವ್ವ, ನನಗ ಆರಾಮಿಲ್ಲ ಬೇ, ಹೊಟ್ಟೆ ಬಾಳ ನುಸಾಕತೈತಿ, ಯಾಕ ಗೊತ್ತಿಲ್ಲ. ಮುಂಜಾಲಿಂದ ಆ ಡಿಸೆಂಟ್ರಿ ಹತ್ತಿ ಬಿಟ್ಟೈತಿ ನನಗ. ಒಲ್ಲಿ ಬೇವನ ಇವತ್ತು ಸಾಲಿಗೆ ಹೋಗಾಕ. ಮತ್ತಲ್ಲಿ ಸಾಲ್ಯಾಗ ಬಂದ್ರೆ ಏನ್ ಮಾಡೋದು? ಆ ಸಾಲ್ಯಾಗ ಬಂದ್ರೆ ಏನ್ ಮಾಡೋದಂದ್ರ ಚರಿಗೆ ಹಿಡ್ಕೊಂಡ್ ಪತ ಪತ ಹೇತ್ಕೊಂತ ಅಡ್ಡಾಡಲ್ಲೇ ಸಾಲ್ಯಾಗ. ಯವ್ವ, ಹೋಗ್ಲಿ ಬಿಡು ಬೇವ, ಅಸಹ್ಯ ಆಗತ್ ನನಗ ಹೊಳ್ಳ ಮುಳ್ಳ ಬಾತ್ರೂಮ್ ಹೋಗಾಕ. ಒಲ್ವಾ ನಾ ಸಾಲಿಗೆ, ನಾ ಹೊಕ್ಕನ್ ತಗೋ. ಅಲ್ಲಲ್ಲ, ಇರುದ ವಾರದಾಗ ಆರ್ ದಿನ ಸಾಲ ಇರ್ತೈತಿ. ಆ ಮೂರ್ ದಿನ ಬರೇ ನಿನ್ ಹೊಟ್ಟೆ ನೋವಾಕತೈತಿ, ನನ್ ತಲೆ ನೋವಾಕತೈತಿ, ನಂಗ ಜ್ವರ ಬಂದವು, ಬರೇ ಇದಾತ್ಲೋ ನಿಂದ ಬಾಡ್ಯಾ. ಸಾಲಿ ಹೊಕ್ಕಿ ಸಾಲಿ ಯಾವಾಗ ಕಲಿತಿ ನೀನ? ಅಯ್ಯ ಅಯ್ಯ ಯವ್ವ, ಆರಾಮಿಲ್ಲ ಅಂದ್ರು ಸಾಲಿಗೆ ಹೋಗ್ಬೇಕಂದೆ ನಾನು. ಆ ನೀ ಒಳ್ಳೆ ಅದಿ ತಗೋ. ಒಲ್ಲೆವಾ ನಾನು, ಒಲ್ಲೆ ಬಿಡು, ನಾ ಇವತ್ತು ಹೋಗಾಕ. ನಾ ಹೊಕ್ಕನ್ ತಗೋ. ಹಾ, ಬರೇ ಏನ್ರ ಒಂದ್ ನೆವ ಮಾಡ್ಕೊಂತಿರ್ತೀನಿ ನೀನು, ಇದೇ ನೆವ ಹುಡುಕ್ತಿರ್ತೀನಿ ನೀನು, ಹೌದಿಲ್ಲ ಸಾಲಿ ಬಿಡಾಕ? ಮೊನ್ನೆ ನಿಮ್ ಸರ್ ಬಂದಿದ್ರು. ಆ ಇವ ಸ ಮಂಜ ಸಾಲ್ಯಾಗ ಚಂದ ಓದುದಿಲ್ರಿ ಅಕ್ಕಾರ, ಹೆಂಗ್ರಿ ಮನ್ಯಾಗ ಓದಿಸ್ರಿ ಅಂತ ಹೇಳಾಕ್ ಕುಂತಿದ್ರು ಅವ್ರು. ಭಾಡ್ಯಾ, ನಿನ್ ಸಂಬಂಧ ನಾವು ಬೈಸ್ಕೋಬೇಕಲ್ಲೇ, ಚಂದ ಓದಾಕ್ ಬರ್ತೈತಿಲ್ಲ ನಿನಗ? ಅಯ್ಯ ಯವ್ವ, ಏನ್ ಬೇ ನೀನ್ ಬರೇ ನನಗ ಅಡಿಗೆ ಮಾಡೋ ಮುಂದ ಅದು ಕೊಡು, ಸಾಸ್ವಿ ಡಬ್ಬಿ ಕೊಡ್ಬಾ, ಅರ್ಶಿನ ಪುಡಿ ಡಬ್ಬಿ ಕೊಡ್ಬಾ, ಉಪ್ಪಿನ ಡಬ್ಬಿ ಕೊಡ್ಬಾ, ಆ ಮತ್ತೆ ಇಪ್ಪತ್ತು ಸತ ಅಂಗಡಿ ಕಳಿಸ್ತಿ ಮುಂಜಾನೆ ಸಂಜೆ ಮಟಾನು. ಮತ್ತೆ ನಾ ಯಾವಾಗ ಓದ್ಕೋಬೇಕು? ಟೈಮ್ ಯಾವಾಗ ಸಿಗ್ಬೇಕು ನಾನು ಓದಾಕ? ಸಾಲಿ ಬಿಟ್ಟು ಬಂದಿರ್ತೇನಿ, ಅದು ತಗೊಂಬಾ ಇದು ತಗೊಂಬಾ ಅಂತ ಹೊರಗೆ ಕಳಿಸ್ತಿ. ಮತ್ತೆ ಹೆಂಗ್ ಓದ್ಕೋಬೇಕು ನಾನು? ಹೆಂಗ್ ಶಾಣೆ ಆಗ್ಲಿ ನಾನು? ಆ ಲಡ್ದುಲ್ಲಾಟಣ ಭಾರಿ ಇದಿ ತಗೋ ನೀನು. ಆ ನಾ ಹೇಳಿದ ಕೂಡಲೇ ನಿನಗ ಟೈಮು ಸಾಲಂಗಿಲ್ಲ ಓದಾಕ. ಅದ ನೀನು ಈಗ ಹುಂಚಿ ಗಿಡ ಹರ ಇದು ಹುಂಚಿ ಕಾಯಿ ಹರ್ಕೊಂಡ್ ಬರಕ್ ಹೋಗಿದ್ದಲ್ಲ ಗಿಡಕ್ಕ, ಮತ್ತ ಅವಾಗ ಟೈಮ್ ಇದ್ದಿದ್ದಿಲ್ಲ ನಿನಗ, ಅವಾಗ ಓದ್ಕೋಬೇಕಾಗಿತ್ತು ಬಂದು. ಬರೇ ಹುಂಚಿ ಗಿಡದಾಗ ಹುಂಚಿಕಾಯಿ ಹರ್ಕೊಂಡ್ ಬರಕ್ ಹೋದ್ನ್ಯಾ, ಆ ಗಿಡದಾಗ ತ್ಯಾ ಹಣ್ಣು ಹರಿಯಾಕ ಹೋದ್ನೆ, ಈ ಹಣ್ಣು ಹರಿಯಾಕ ಹೋದ್ನೆ, ಬರೇ ಇಂಥವ ಕಿತಿಬಿ ಮಾಡ್ತಿರ್ತಿ ನೋಡ್ಲಾ ನೀನರ. ಯಪ್ಪ, ನಿನ್ ಸಂಬಂಧ ಸಾಕ್ ಸಾಕಾಗ್ ಹೋಗೈತ್ ನೋಡ್ ನನಗ. ಯಾ ಉಡಾಳ ಮಂಜ ಜೋಡಾದಿಲ್ಲ ನನಗ ನೀನು ಮಗ ಅಂತ ಮಗ. ಯವ್ವ, ಎಷ್ಟು ಬೈತಿ ಬೇ, ಬಿಡು ಸಾಕ. ಆ, ಬಾ ನಡಿ ನಡಿ, ನಂಗೆ ನಾಷ್ಟಕ್ಕೆ ಹಾಕೊಡ್ ನಡಿ. ಮತ್ ಹೊಟ್ಟೆ ಜಾಡ್ಸಕತ್ತೈತಂದಿ, ಬ್ಯಾಡ್ ಬಿಡು ತಿನ್ನುದ, ಚಾ ಬ್ರೆಡ್ ತಿನ್ ಮಕ್ಕೋ ನಡಿ. ಅಯ್ಯಯ್ಯ, ಹೊಟ್ಟೆ ಜಾಡ್ಸಕತ್ತೈತಂತಂದ ತಿನ್ನೋದ್ ಬಿಡ್ಲಿ ಅಂದೆ ನಾನು. ಯಾಣ ಏನ್ ಮಾಡೀನಿ ಇವತ್ತು ನಾಷ್ಟಕ್ಕ? ಉಪ್ಪಿಟ್ಟು ಮಾಡಿಟ್ಟೆನ್ ನೋಡು. ಯವ್ವ, ಬರೀ ಅದ ಮಾಡ್ತೀಯಲ್ ಬೇ ನೀನು ಉಪ್ಪಿಟ್ಟು. ತಿನ್ ತಿನ್ ತಿಂದು ಬಾಯಿ ಕೆಟ್ಟಂಗ ಆಗ್ಬಿಟ್ಟೈತಿ. ಚಲೋದ್ ಏನಾರ ಮಾಡ್ಕೊಡ್ಬೆ. ಅಯ್ಯ ಲಾಳೆ ಊರ್ ಲಾಳೆ, ಬಾರಿ ಇದಿ ತಗೋ ನೀನು. ಹೊಟ್ಟೆ ಜಾಡ್ಸಕತೈತಿ, ಮುಕ್ಕಳು ಜಾಡ್ಸಕತೈತಿ ಅಂತಿ, ಮತ್ತ ಚಲೋದ್ ಮಾಡ್ಕೊಡ್ಬೇಕಂತಿ ಇವಂಗ. ಹೋಗ್ ಹೋಗ, ಉಪ್ಪಿಟ್ಟು ತಿಂತಿದ್ರ ತಿನ್ನ, ಬಿಡ್ತಿದ್ರ ಬಿಡ. ಹೋಗ್, ನನ್ ಕೆಲಸ ಅದಾವ, ನಡಿ ಹೊರಗೆ ಇನ್ನು. ಏ ನೀ ಏನ್ ಬೇವ, ನಮ್ ಗೆಳೆಯರ ಅವುಗಳೆಲ್ಲ ಅವ್ರು ಕೇಳಿ ಕೇಳ್ದಂಗ ಅವ್ರು ಎಷ್ಟ್ ಚಂದ ಚಂದ ಅಡಿಗೆ ಮಾಡಿಸ್ಕೊಂಡ್ ಬರ್ತಾರ ಗೊತ್ತೈತೇನೆ ಡಬ್ಬ್ಯಾಗ. ಏ ನೀನಾರ ಏನು ಮಾಡ್ಕೊಡುದಿಲ್ಲವ, ಹೋಗು. ಲವ್, ನೀ ಚಂದಾಗ ನೆಟ್ಟ ಓದೋದ್ ಕಲಿ ಫಸ್ಟ್ ಸಾಲ್ಯಾಗ. ಚಂದಾಗ ಓದಿ ಚಂದಾಗ ಮುಂದ್ ಬಾ, ನೀನ್ ಕೇಳ್ತಿ ಅದ್ ಮಾಡಿ ಕೊಡ್ತೀನಿ ಅಂತ ಆತಾ. ಅಯ್ಯೋ, ಈ ವರ್ಷದಾಗ ನಾನು ಚಲೋ ತಿನ್ನೋದು ಕಾಣೋದಿಲ್ಲ ಬಿಡು ಹಂಗಂದ್ರ. ನಾ ಯಾವಾಗ ಚಂದಾಗ ಓದ್ಬೇಕು, ಯಾವಾಗ ಚಲೋ ತಿನ್ಬೇಕು? ಹ್ಮ್ ಏನ್ಲೋ, ಏನ ಗುಣ ಗುಣ ಅನ್ನಕತ್ತಿಯಲ್ಲ? ಆ, ಏನಿಲ್ಲ ತಗೋ. ಆತ್ ತಗೋ, ಅದ ಉಪ್ಪಿಟ್ಟು ತಿಂತೇನಂತ. ಹ್ಮ್ ಹ್ಮ್ ಯಾಕ್ಲೇ ಮಂಜ ಸಾಲಿಗೆ ಬಂದಿಲ್ಲ ಇವತ್ತ? ಸರ್ ಕಳ್ಸಿದ್ರ, ಹೋಗ ಮಂಜನ್ ಕರ್ಕೊಂಡ್ ಬಾ ಹೋಗಂತಂದು ಕಳ್ಸಿದ್ರ ನನಗ, ಬಾ ಮತ್ ಸಾಲಿಗೆ ಹೋಗೋಣಂತ. ಏ ಸುಮ್ನಿರ್ಲೇ ಪವ್ಯ, ನಾನು ಇವತ್ತ ಹೋಮ್ವರ್ಕ್ ಮಾಡಿಲ್ಲ, ನಿನ್ನೆ ಕೊಟ್ಟಿದ್ದು ಹೋಮ್ವರ್ಕ್, ಅದಕ್ಕೆ ಸಾಲಿಗೆ ಬಂದಿಲ್ಲ ನಾನು. ಮತ್ತವ್ರು ಸರು ಮತ್ ಹೊಡಿತಾರ, ಸುಮ್ಮನ ಎದಕ್ ಲೇಪ್ಪ, ಹೋಲಿ ಬಿಡು. ಅಯ್ಯೋ, ಅದಕ್ಕೆ ಹೆದರಾಕತ್ತಿ ಎನ್ನಿ? ಬಾಲೇ ಬಾ, ಅವ್ರೇನ್ ಮಾಡ್ತಾರ ಬಾ, ಹೋಗುನ್ ಬಾ. ನಾನು ಮಾಡಿಲ್ಲ, ಅರ್ಧ ಅರ್ಧ ಮಾಡೀನಿ. ಏಪ್ಪ, ನಿಂಗ್ ಗೊತ್ತಿಲ್ಲ, ಸುಮ್ಮನಿರು ಪವ್ಯ. ಮೊನ್ನೆ ನೋಡಿದ್ದಿಲ್ಲ, ಮೊನ್ನೆನು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ದಿಲ್ಲ ಅಂತಂದು ಎಷ್ಟೊತ್ತನ ಬಾಗಿ ನಿಂಜಿಸಿದ್ರು. ಹುಡುಗ್ಯಾರ ಮುಂದೆ ಎಷ್ಟು ಅಸಹ್ಯ ಮಾಡಿದ್ರು ಲೇಪ ಸರ್ ನನಗ. ಏ ಆಗುದಿಲ್ಲ ಬಿಡ್ಲೇಪ, ಬೇಕಾದ್ರೆ ನೀವು ಹೋಗು, ನಾವಲ್ಲಿ ಬಿಡಿ ಇವತ್ತು. ನನಗ ನಮ್ಮ ಅವನ್ ಮುಂದೆ ಹೊಟ್ಟೆ ಜಾಸ್ತಿ ಅಂತ ಸುಳ್ಳು ಹೇಳಿನಿ. ಈಗ ಹೋಗಿ ಸುಮ್ಮ ಉಪ್ಪಿಟ್ಟು ಮಾಡ್ಯಾಳ ಅಂತ ನಮ್ಮವ್ವ. ಉಪ್ಪಿಟ್ಟು ತಿನ್ನ ಮಕ್ಕೊಂಡ್ಬಿಡ್ತೀನಿ ಲೇಪ, ನಾಳೆ ಬರ್ತೀನಿ ಹೋಗ್. ಏಪ್ಪ ಹಾ ತಗೋ, ಏನ್ರ ಮಾಡ್ಕೊ, ಹೋಗ್ತೀನಿ ತೋನ. ಹ್ಮ್ ಬಂದ್ಬಿಟ್ರು ಬರೇ. ಆ ಸರ್ಗಳು ಹುಡುಗ್ಯಾರ ಮುಂದೆ ಅಸಹ್ಯ ಮಾಡ್ತಾವ. ಆ ಹುಡುಗ್ಯಾರು ನಮ್ಮ ನೋಡ್ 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 ನಗತಾರ. ಆ ನಂಗೆ ಅಸಹ್ಯ ಆಕೈತಿ. ಹ್ಮ್ ಹೋಗ್ಲಿ ಬಿಡು, ನಾಳೆ ಹೋಗ್ತೀನಿ ಸಾಲಿಗೆ. ಹಾ, ಯಾಕ ಎಲ್ಲಿ ಹೊಂಟ್ರಿ? ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ವಿಡಿಯೋ ಹೆಂಗ ಅನಸ್ತಂತೇಳಿ ಕಮೆಂಟ್ ಮಾಡ್ರಿ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಗೆ ಸಪೋರ್ಟ್ ಮಾಡ್ರಿ. ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಸು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ. ಪ್ಲೀಸ್ ಈ ಮಂಜುಗ ಸಪೋರ್ಟ್ ಮಾಡ್ರಿ. Thank you.